ಉದ್ಘಾಟನೆ ಮಾಡಲಿದ್ದಾರೆ. ಎಲ್ಲರೂ ಕೂಡ ಮತ್ತೊಮ್ಮೆ ಚಪ್ಪಾಳೆಯನ್ನು ತಟ್ಟಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
Zaid Chalda and parents, please claps for them. May I now call upon the first place is bagged by Nida Bidri, the second place is bagged by Faisal Pathan, and the third place is bagged by Zalik Tehsildar. Zalik Tehsildar. Congratulations, dear students. Arfa Kankatpi. Second prize goes to Arman Mangalwade.
एक मुस्लिम संस्था होने के बावजूद भी एक हिंदू टीचर इस स्कूल में ऐसी मेहनत की है, ऐसी
ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕಾಗಿತ್ತು ಎಲ್ಲ ಪಾಲಕರಲ್ಲಿ ನಾನು ವಿನಂತಿಯನ್ನು ಕೋರ್ತಾ ಇದ್ದೇನೆ.
ಈ ಶಾಲೆಗೆ ಬಹಳಷ್ಟು ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಅನಿವಾರ್ಯ ಏನ್ ಮಾಡ್ಬೇಕಂತಂದ್ರೆ, ಜಗತ್ತಿನ ನಿಯಮ ಇದೆ, ಹೆಣ್ಣು ಮಗಳು ಹುಟ್ಟಿದ ಮೇಲೆ ಮದುವೆ ಆಗುವುದು ಸ್ವಾಭಾವಿಕ. ಆ ಮದುವೆ ಆದ ತಕ್ಷಣ 20 ವರ್ಷ ಆಗಿರಬಹುದು, 21 ವರ್ಷ ಆಗಿರಬಹುದು, ತಂದೆ ತಾಯಿಯಲ್ಲಿ ಜೋಪಾನ ಪಾಲನೆ ಪೋಷಣೆ ಪಡೆದು ಒಂದು ದಿನ ತಂದೆ ತಾಯಿಯನ್ನ ದೂರ ಬಿಟ್ಟು ಗಂಡನ ಮನೆಗೆ ಹೋಗುವ ಪ್ರಸಂಗ ಈ ಜಗತ್ತಿನ ನಿಯಮ ಆಗಿದೆ. ಆ ದಿಶೆಯಲ್ಲಿ ನಮ್ಮ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಅತ್ಯುತ್ತಮ ಸೇವೆಯನ್ನು ಗೈದು ಈ ಶಾಲೆಯ ಹೆಸರು ಮುಂಚೂಣಿಯಲ್ಲಿ.
ಈ ಜನವರಿ ಫೆಬ್ರವರಿ 18ರಂದು ಅವರ ವಿವಾಹ ಮಹೋತ್ಸವವಿದೆ. ಆದ ಕಾರಣ ಅವರು ನಮ್ಮ ಶಾಲೆಯನ್ನು ಬಿಟ್ಟು ಅವರ ಸೇವೆಗೆ ತಕ್ಕಂತೆ ನಾವು ಏನ್ ಬೇಕಾದ್ರೂ ಕೊಟ್ಟರು ಅದಕ್ಕೆ ಕಡಿಮೆ ಇದೆ. ನಾವು ಕಡಿಮೆ ಕೊಟ್ಟಿರ್ತಕ್ಕಂತಹ ಏನೋ ಪೇಮೆಂಟ್ ಇದೆ, ಅದರಲ್ಲಿ ಒಂದು ದಿವಸ ಕೂಡ ಅವರು ನಮಗೆ ಪೇಮೆಂಟ್ ಹೆಚ್ಚು ಮಾಡ್ರಿ ಅಂತ ಒಂದು ದಿವಸ ಕೂಡ ಅಂದಿಲ್ಲ. ಆದ್ರೆ ಕೊಟ್ಟಿರ್ತಕ್ಕಂತಹ ಆ ಸೇವೆಯಲ್ಲಿ, ನಾವು ಕೊಟ್ಟಿರ್ತಕ್ಕಂತಹ ಪೇಮೆಂಟ್ನಲ್ಲಿ ತನ್ನದೇ ಆಗಿರ್ತಕ್ಕಂತಹ ಒಂದು ಅತ್ಯುನ್ನತ ಸೇವೆಯನ್ನು ಗೈದು ಇವತ್ತು ನಮ್ಮ ಶಾಲೆಯನ್ನು ಬಿಟ್ಟು ತನ್ನ ಮುಂದಿನ ಜೀವನವನ್ನು ಮಾರ್ಪಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಆ ದಿಸೆಯಲ್ಲಿ ನಾವು ಎಲ್ಲರೂ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳುತ್ತಾ, ಆ ಶಿಕ್ಷಕಿಯವರಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಓರ್ವ ನಮ್ಮ ಪೂಜ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಓರ್ವ ಸ್ವಾಮೀಜಿಗಳು ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತರು ಅವರಿಗೆ ಸನ್ಮಾನ ಮಾಡ್ಬೇಕಂತಕ್ಕಂಥ ನನ್ನ ಆಶಾ ಭಾವನೆ ಇದೆ. ಅದಕ್ಕೆ ನಾನು ಒಂದು ಜೋರಾದ ಚಪ್ಪಾಳೆಯ ಮುಖಾಂತರವಾಗಿ ಅವರಿಗೆ ಸ್ವಾಗತವನ್ನು ಕೋರೋಣ. ಜಯಶ್ರೀ ಅವರಿಗೆ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕು. ದಯಮಾಡಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾ ಪಂಚಾಚಾರ್ಯನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಬಸವಾದಿ ಶಿವಶರಣರನ್ನು ಸ್ಮರಿಸುತ್ತಾ ವಿಶ್ವದ ಸರ್ವಧರ್ಮದ ದಾರ್ಶನಿಕರನ್ನ ಅನಂತ ನಮನಗಳನ್ನು ಸಮರ್ಪಿಸಿ, ಇವತ್ತಿನ ದಿವಸ ಅಂಜುಮನ್ ಸಂಸ್ಥೆಯ ಹಾಗೂ ಇಕ್ರಾ ಇಂಗ್ಲಿಷ್ ಮಾಧ್ಯಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಅಲ್ಲಾಭಕ್ಷ ಬಿಜಾಪುರ ಅವರನ್ನು ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಊರಿನ ಗಣ್ಯಮಾನ್ಯರೇ ಹಾಗೂ ಪಟ್ಟಣ ಪಂಚಾಯತಿಯ ಸರ್ವ ಸದಸ್ಯರೇ, ಆಗಮಿಸಿರುವ ಮುಖ್ಯ ಅತಿಥಿಗಳೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಬಳಗದವರೇ ಹಾಗೂ ಈ ಊರಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪಾಲಕರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನ ದಿವ್ಯ ಜ್ಯೋತಿಗೆ ಅನಂತ ಶರಣು ಶರಣಾರ್ಥಿಗಳು. ಜ್ಯೋತಿಯ ಮುಟ್ಟಿದ ಬತ್ತಿ ಜ್ಯೋತಿಯ ಪುದಯ್ಯ, ಜ್ಯೋತಿಯ ಮುಟ್ಟಿದ ಬತ್ತಿ ಜ್ಯೋತಿಯ ಪುದಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥ ಪ್ರಸಾದವ ಪುದಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥ ಪ್ರಸಾದವ ಪುದಯ್ಯ, ಸಾಗರ ಸೇರುವ ನದಿಗಳೆಲ್ಲ ಸಾಗರವಪ್ಪುವಯ್ಯ, ಸಾಗರ ಸೇರುವ ನದಿಗಳೆಲ್ಲ ಸಾಗರವಪ್ಪುವಯ್ಯ. ಅಂಜುಮನ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತ ಮಕ್ಕಳೆಲ್ಲ ವಿಶ್ವದ ವಿಖ್ಯಾತ ವಿಜ್ಞಾನಿಗಳಾಗಿಪ್ಪರಯ್ಯ, ವಿಶ್ವದ ವಿಖ್ಯಾತ ವಿಜ್ಞಾನಿಗಳಾಗಿಪ್ಪರಯ್ಯ. ಶಿಕ್ಷಣ ಸಂಸ್ಥೆಗಳು ಈ ಭಾರತ ದೇಶದ ಮುಖ್ಯ ಆಸ್ತಿ. ಯಾಕಂದ್ರೆ ಈ ದೇಶದಲ್ಲಿ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂತಹ ಮಹಾನ್ ಪುರುಷರು ಶಿಕ್ಷಣಕ್ಕಾಗಿ ಮಹತ್ವವನ್ನು ಕೊಟ್ಟಿದ್ದಾರೆ. ಅಂತೆಯೇ ಅವರನ್ನು ಇವತ್ತಿಗುವರೆಗೂ ನಾವು ಕೊಂಡಾಡ್ತಾ ಇದ್ದೇವೆ.
ಶಿಕ್ಷಣ ಯಾವ ರೀತಿಯಾಗಿರಬೇಕು ಅಂತಂದ್ರೆ, ಶಿಸ್ತು, ಕರ್ತವ್ಯ ದಕ್ಷತೆ, ಆದರ್ಶಮುಖವಾಗಿ ನಡೆದಿದ್ದವಾದರೆ ಅದು ಶಿಕ್ಷಣ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆದು ಹೆಮ್ಮರವಾಗಲಿಕ್ಕೆ ಸಾಧ್ಯವಿದೆ. ಆ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನು ಬಿಟ್ಟು ಶಿಕ್ಷಣ ಸಂಸ್ಥೆ ಎನ್ನುವುದನ್ನೊಂದು ವ್ಯಾಪಾರೀಕರಣವಾಗಿ ನಾವು ಅಳವಡಿಸಿಕೊಂಡ್ರೆ ಅದು ಶಿಕ್ಷಣ ಸಂಸ್ಥೆ ಅತ್ಯುನ್ನತವಾದ ಶಿಖರವನ್ನು ಏರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇವತ್ತಿನ ದಿವಸ ನಮ್ಮ ಅಲ್ಲಾಭಕ್ಷ ಬಿಜಾಪುರ ಅವರು ಮಾಡ್ತಕ್ಕಂಥ ಸಾಧನೆಯನ್ನು ನೋಡಿದ್ರೆ ಬಹಳ ಸಂತೋಷ ಅನಿಸ್ತದೆ. ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನು ತೆಗೆದು ಬಡ ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರಲ್ಲ, ಅದು ಬಹಳ ನಮಗೆ ಸಂತೋಷ. ಅವರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಭಾವ ವ್ಯಕ್ತವಾಗಿದೆ ಅಂತಂದ್ರೆ, ಅವರಲ್ಲಿ ಪೈಗಂಬರರು ಹಾಗೂ ನಮ್ಮ ಶಿಕ್ಷಣ ಸಂಸ್ಥೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂತಹ ಸಿದ್ಧಗಂಗಾ ಶ್ರೀಗಳು, ಹಾನಗಲ್ಲ ಗುರು ಕುಮಾರೇಶ್ವರ ಆಶೀರ್ವಾದ ಈ ಸಂಸ್ಥೆಯ ಮೇಲೆ ಇರಲಿ ಅಂತಕ್ಕಂಥ ಒಂದು ಶುಭಾಶೀರ್ವಾದವನ್ನು ದಯಪಾಲಿಸಿ, ಈ ಸಂಸ್ಥೆಯಲ್ಲಿ ಶಿಕ್ಷಣ ಕಲಿತಕ್ಕಂಥ ಮಕ್ಕಳು ಒಳ್ಳೆಯ ಆದರ್ಶಪ್ರಾಯರಾಗಿ, ಮನೆಗೆ ಕೀರ್ತಿ ತರುವ ಮಕ್ಕಳಾಗಿ, ಊರಿಗೆ ಪ್ರಮುಖ ಪ್ರಜೆಗಳಾಗಿ, ಈ ದೇಶವನ್ನಾಳುವ ನಾಯಕರಾಗಲಿ ಅಂತಕ್ಕಂಥ ಶುಭಾಶಯಗಳನ್ನು ದಯಪಾಲಿಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ.
चमन के, तारे गगन के, पर्वत के हीरे, मोती अदन के। हर शय से प्यारे बच्चे हमारे, हर शय से प्यारे बच्चे हमारे। कहते हैं सबको welcome अदब से, welcome अदब से, आओ भगत से।
बरसती बारिश, चमकते बादल बता रहे हैं वही खुदा।